ಯಾರಿಗಾದರೂ ಮಲಬದ್ಧತೆಯ ಸಮಸ್ಯೆ ಕಾಡ್ತಾ ಇದ್ದರೆ ಅವರಿಗೊಂದು ಮನೆ ಮದ್ದನ್ನು ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಇದು ಬೇದಿ ಸೊಪ್ಪು ಅಂತೇಳಿ ಕರೀತಾರೆ. ನೋಡಿ, ಈ ಥರ ಎಲ್ಲ ಹೂವಾಗುತ್ತೆ. ಇದನ್ನು ಚಿವುಟಿದರೆ ಹಾಲು ಬರುತ್ತೆ. ನೋಡಿ, ಈ ಥರ. ನೋಡಿ, ಈ ಥರ ಚಿವುಟಿದರೆ ಹಾಲು ಬರುತ್ತೆ. ಇದರಲ್ಲಿ ಹಾಲು ಬರ್ತದೆ. ನೋಡಿ, ಈ ಥರ ಬರುತ್ತೆ ಹಾಲು. ಇದನ್ನು ಬೇದಿ ಸೊಪ್ಪು ಅಂತೇಳಿ ಕರೀತಾರೆ. ಎಲ್ಲ ಕಡೆಯೂ ಕೂಡ ಇದು ಸಿಗುತ್ತೆ, ಹೊಲಗಳಲ್ಲಿ ಸಿಗುತ್ತೆ. ಏನು ಮಾಡಬೇಕಪ್ಪ ಅಂದರೆ, ಇದರ 10-12 ಎಲೆಗಳನ್ನು ನಾವು ಕೊಯ್ಕೊಂಬಿಟ್ಟು ಚೆನ್ನಾಗಿ ತೊಳೆದುಬಿಟ್ಟು ಬಿಸಿ ನೀರಲ್ಲಿ ಕುದಿಸಿಬಿಟ್ಟು ಆ ನೀರು ಮತ್ತು ಆ ಸೊಪ್ಪನ್ನು ಒಟ್ಟಿಗೆ ತಿಂದುಬಿಟ್ರೆ ಸ್ವಲ್ಪ ತಣ್ಣಗಾದ ಮೇಲೆ ಒಂದು ಬೇದಿ ಸ್ಟಾರ್ಟ್ ಆಗುತ್ತೆ. ಬೇದಿ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಒಂದು 3-4 ಸಲ ಬೇದಿ ಆಗುತ್ತಂತೆ. ಆಮೇಲೆ ಆ ಬೇದಿ ನಿಲ್ಲಬೇಕು, ನಿಲ್ಲಲಿಲ್ಲ ಅಂತಂದರೆ, ಅಕಸ್ಮಾತ್ ನಿಲ್ಲದೆ ಹೋದರೆ ಮಜ್ಜಿಗೆಯನ್ನು ಕುಡಿದ್ರೆ ಬೇದಿ ನಿಂತು ಹೋಗುತ್ತೆ. ಇಲ್ಲಾಂದರೆ ಅದರಷ್ಟಕ್ಕದೇ ನಿಂತೋಗುತ್ತೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಹಾಗೆ ನಿಮ್ಮ ಕಡೆ ಈ ಒಂದು ಬೇದಿ ಸೊಪ್ಪನ್ನು ಏನಂತ ಕರಿತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ನೀವು ಎಲ್ಲಿಂದ ಕಮೆಂಟ್ ಮಾಡ್ತಾಯಿದ್ದೀರಿ, ಯಾವ ಡಿಸ್ಟಿಕ್ಕಿಂದ ಕಮೆಂಟ್ ಮಾಡ್ತಾಯಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸ್ತಾ ಹೋಗಿ.